ಸರಿ ಎಲ್ಲರಿಗೆ ಇವತ್ತೊಂದು ಸಿಂಪಲ್ಲಾಗಿ ಪಿರಂಜಿ ಅನ್ನನ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿದರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ತುಂಬ ಸ್ಪೆಷಲ್ ಆಗಿರ್ತೈತಿ ಇದು. ಇದಕ್ಕೆ ಮೇನಾಗಿ ಬೇಕಾಗಿರೋದು ಬೆಣ್ಣೆ. ಬೆಣ್ಣೆಯಲ್ಲೇ ಮಾಡುವಂಥದ್ದು ಇದು. ತುಪ್ಪ ಹಾಕಿ ಮಾಡ್ತಕ್ಕಿಲ್ಲ, ಬೆಣ್ಣೆ ಹಾಕಿ ಮಾಡುವಂಥದ್ದು. ಇದಕ್ಕೆ ಮೇನಾಗಿ ಬೇಕಾಗಿರುವಂಥದ್ದು ಒಂದು ಮಸಾಲೆ ರುಬ್ಕೊಳ್ಬೇಕು, ಮಸಾಲೆ ಪುಡಿ ಮಾಡ್ಕೊಳ್ಬೇಕು. ಅದಕ್ಕೆ ಬೇಕಾಗಿರುವಂಥದ್ದು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಧನಿಯಾ, ಒಂದು 4 ತುಂಡು ಚಕ್ಕೆ, ಒಂದು ನಾಲ್ಕೈದು, ಒಂದು 8ರಿಂದ 6 ಲವಂಗ, ಒಂದು 4 ಏಲಕ್ಕಿ, ಒಂದು 7ರಿಂದ 8 ಕಾಳುಮೆಣಸು. ಇಷ್ಟ ಇದಕ್ಕೆ ಬೇಕಾಗಿರುವಂಥ ಮಸಾಲೆ. ಮತ್ತು ಜೀರಿಗೆ ಒಂದು 2 ಟೀ ಸ್ಪೂನಷ್ಟು ಜೀರಿಗೆ. ಇಷ್ಟು ಮಸಾಲೆ ಹಾಕ್ಕೊಂಡು ಇದನ್ನು ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಬೇಕು ಅದನ್ನು. ನೋಡಿರಿ, ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು ಇದನ್ನು ಘಮ ಬರೋ ತನಕ. ಎಣ್ಣೆ ಹಾಕಲಿಕ್ಕಿಲ್ಲ, ಹೀಗೆ ಡ್ರೈ ಆಗಿ ಹುರ್ಕೊಳ್ಬೇಕು. ಮೇನಾಗಿ ಈ ಅನ್ನಕ್ಕೆ ಈ ಮಸಾಲೆನ ತುಂಬ ಒಳ್ಳೆ ರುಚಿ ಕೊಡೋದು. ನೋಡಿರಿ, ಇಷ್ಟಾದರೆ ಸಾಕು. ಈಗ ತಣ್ಣಗಾಗ್ಲಿಕ್ಕೆ ಬಿಡುವ, ಕಡಿಗೆ ತೆಗೆದು. ನೋಡಿರಿ, ಈ ಕಡೆ ಅಕ್ಕಿ ನೆನೆಸಿಟ್ಕೊಂಡ್ಬಿಡುವ. ನಾನಿಲ್ಲೇ 2 ಕಪ್ಪು ಸೋನಾ ಮಸೂರಿ ಅಕ್ಕಿ 1 ಕಪ್ಪು ಸೋನಾ ಮಸೂರಿ ಅಕ್ಕಿ, 2 ಕಪ್ಪು ಬಾಸ್ಮತಿ ಅಕ್ಕಿ ತೊಗೊಳ್ತಾ ಇದ್ದೀನಿ. ನೀವು ಒಂದೇ ಆದರೂ ತೊಗೊಂಡು ಮಾಡ್ಕೊಬೋದು. ಬಾಸ್ಮತಿ ಅಕ್ಕಿ ಅಲ್ಲಿ ಆದರೂ ಮಾಡ್ಕೊಬೋದು, ಸೋನಾ ಮಸೂರಿ ಅಲ್ಲಿ ಆದರೂ ಮಾಡ್ಕೊಬೋದು. ಇಷ್ಟ ನೀವು ಎಷ್ಟು ಯಾವ್ದು ಬೇಕಾದರೂ ಮಾಡ್ಕೊಬೋದು. ನೋಡಿರಿ, ಟೋಟಲಾಗಿ 3 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು 2 ಸಲ ನೀಟಾಗಿ ತೊಳೆದು ನೆನೆಸಿಟ್ಬಿಡುವ. ಅಕ್ಕಿ ತೊಳ್ಕೊಂಬಂದು ಆಯ್ತು ನೋಡ್ರಿ. ಈಗ ಒಂದು 2 ಕಪ್ ನೀರು ಹಾಕಿ ನೆನೆಸಿಟ್ಬಿಡ್ಬೇಕು ಇದಕ್ಕೆ. ನೋಡ್ರಿ, ಆವಾಗಲೇ ಹುರಿದಿಟ್ಟಂಥ ಮಸಾಲೆನ ಮಿಕ್ಸರ್ಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ತಾಯಿದ್ದೀನಿ. ಆದಷ್ಟು ಸಾಧ್ಯವಾದಷ್ಟು ನುಣ್ಣಗೆ ಪೌಡ್ರ್ ಮಾಡ್ಕೊಂಬನ್ನಿ. ನೋಡಿರಿ, ಈ ರೀತಿ ಪೌಡ್ರ್ ಆಗಬೇಕಿದು ನೀಟಾಗ. ಒಂದು ಸಲ ಸಣ್ಣ ಆಗಲಿಲ್ಲ ಅಂದ್ರೆ ಮತ್ತೊಂದು ಸಲ ಗ್ರೈಂಡ್ ಮಾಡಿಕೊಂಡು ನೀಟಾಗಿ ಪೌಡ್ರ್ ಮಾಡ್ಕೊಳ್ಳಿ. ಇದನ್ನ ಸೈಡಿಗೆ ಎತ್ತಿಟ್ಟು ಇದಕ್ಕೆ ಬೆಳ್ಳುಳ್ಳಿ ಬೇಕಾ, ಮೇನಾಗಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು 4 ಗಡ್ಡೆಯಷ್ಟು. ಈ ಬೆಳ್ಳುಳ್ಳಿ ತೊಗೊಂಡು ಒಂದು ಕುಟಾಣಿಲಿ ಹಾಕಿ ಕುಟ್ಟಿ ತೊಗೊಳ್ಬೇಕು, ಸ್ವಲ್ಪ ದಮ್ ದಮ್ಮಾಗಿ ಜಜ್ಜಿ. ಮೇನಾಗಿ ಬೇಕಾಗಿರೋದು ಬೆಳ್ಳುಳ್ಳಿ ಇದಕ್ಕೆ, ಮತ್ತೇನಿಲ್ಲ. ನೋಡಿರಿ, ಬೆಳ್ಳುಳ್ಳಿ ಕೂಡ ಜಜ್ಜಿ ಇಟ್ಕೊಂಡಾಯಿತು. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಟು ಯಾವ ಥರ ಮಾಡೋದಂತ ನೋಡ್ಕೊಳ್ಳಿ. ನೋಡಿರಿ, ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಇದಕ್ಕೆ ಮೇನಾಗಿ ಬೇಕಾಗಿರೋದು ಬೆಣ್ಣೆ. ನೀವು ಎಷ್ಟು ಮಾಡ್ಕೊಳ್ತೀರಿ ನೋಡಿಕೊಂಡು ಅಷ್ಟು ಬೆಣ್ಣೆ ಬೇಕಾಗುತ್ತೆ. ಜಾಸ್ತಿ ಎಣ್ಣೆ ಹಾಕಲಿಕ್ಕಿಲ್ಲ, ತುಪ್ಪ ಹಾಕಲಿಕ್ಕಿಲ್ಲ ಇದಕ್ಕೆ. ಇಲ್ಲೇ ನೋಡಿ, ಒಂದು 100 ಗ್ರಾಮ್ ಆಗೋಷ್ಟು ಬೆಣ್ಣೆ ಸೇರಿಸಿದ್ದೀನಿ ನಾನು. ನೀವು ಎಷ್ಟು ಅಕ್ಕಿ ತೊಗೊಳ್ತೀರಾ ಅದ್ರ ಮೇಲೆ ಬೆಣ್ಣೆ ಹಾಕ್ಕೊಳ್ಬೇಕಾಗ್ತದೆ. ಇದು ಬೆಣ್ಣೆ ಕರಗಬೇಕೀಗ ನೀಟಾಗ. ಈಗ ಬೆಣ್ಣೆ ಕರಗಿದೆ. ಈ ಟೈಮ್ನಲ್ಲಿ ಒಂದು 10 ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ 4ರಿಂದ 5 ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಚಕ್ರ ಮೊಗ್ಗಿದ್ರೆ ಹಾಕ್ಕೊಳ್ಬೋದು, ಪಲಾವ್ ಎಲೆ ಕೂಡ ಹಾಕ್ಕೊಳ್ಬೋದು ನಿಮ್ಗೆ ಇಷ್ಟ ಇತ್ತಂದರೆ. ನಾನು ಹಾಕ್ತಾಯಿಲ್ಲ. ಹಾಗೆಯೇ ಕರಿಬೇವು ಸೇರಿಸ್ತಾ ಇದ್ದೀನಿ ಒಂದು 7-8 ಎಲೆಯಷ್ಟು. ಹಾಗೆ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಇದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆ ಹಾಕ್ಕೋಬೇಕು.
ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗ್ತಾ ಇದ್ದಂಗೆ ಆವಾಗಲೇ ಮಾಡಿಟ್ಕೊಂಡಂಥ ಮಸಾಲೆ ಹಾಕ್ಕೊಳ್ಬೇಕು. ಇದಕ್ಕೆ ಮಸಾಲೆ ಎಲ್ಲವನ್ನೂ ಹಾಕ್ತಾಯಿದ್ದೀನಿ, ತೆಗಿತಾ ಇಲ್ಲ, ಅಂದ್ರೇ ಅದು ರುಚಿ ಕೊಡೋದು. ನೋಡಿ, ಇವಾಗ ಅಕ್ಕಿ ಸೇರಿಸ್ಬೇಕು. ಇದಕ್ಕೆಂತ ಈರುಳ್ಳಿ, ಕಾಯಿ ಮೆಣಸು ಎಂತ ಹಾಕಲಿಕ್ಕಿಲ್ಲ, ಖಾಲಿ ಇಷ್ಟೇ ಇದು. ಒಂದು ಸಲ ಮಾಡಿ ನೋಡಿ, ನೀವೇ ಮತ್ತೆ ಮತ್ತೆ ಮಾಡ್ತಾ ಇರ್ತೀರಿ, ಅಷ್ಟು ರುಚಿಯಾಗಿ ಬರ್ತೈತಿ. ಒಂದು ಸಲ ಇಲ್ಲಿ ಇದ್ರಾಗ ಮಿಕ್ಸ್ ಆಗಬೇಕಿದು ಮಸಾಲೆ ಕೂಡ, ಎಣ್ಣೆ ಬೆಣ್ಣೆ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ಚೆನ್ನಾಗಿ ಅಕ್ಕಿನ. ಈಗ ನೀಟಾಗಿ ಕೈಯಾಡಿಸ್ಕೊಂಡಾಯ್ತು. ಈಗ ಯಾವ ಲೋಟಲ್ಲೇ ಅಕ್ಕಿ ತೊಗೊಂಡಿರ್ತೀವಿ ಅದೇ ಲೋಟಲ್ಲೇ ನೀರು ಹಾಕ್ಕೊಳ್ಬೇಕು. ನಾನು 3 ಲೋಟ ಅಕ್ಕಿಗೆ 6 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದಕ್ಕೆ 2 ಲೋಟ, 6 ಲೋಟ ನೀರು ಹಾಕೊಂಡ್ರೆ ಕರೆಕ್ಟ್ ಆಗ್ತದೆ. ನಿಮಗೆ ಇನ್ನೂ ಜಾಸ್ತಿ ಉದುರುದ್ರಾಗಬೇಕಂದ್ರೆ ಇನ್ನೂ ಸ್ವಲ್ಪ ಕಡಿಮೆ ಹಾಕೊಂಡ್ರೆ ಇನ್ನೂ ಜಾಸ್ತಿ ಉದುರುದ್ರಾಗಿ ಬರ್ತದೆ. ಆಯ್ತು, ನಾವು ನೀರು ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಕುದಿ ಬರಬೇಕಿದು. ಕುದಿ ಬಂದಮೇಲೆ ಮುಚ್ಚಳ ಮುಚ್ಚಿ ಒಂದು ವಿಸಲ್ ಬಂದರೆ ಸಾಕಾಗ್ತದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಈಗ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದು ಸಲ ರುಚಿ ನೋಡಿಬಿಟ್ಟು ಹಾಕ್ಕೊಳ್ಬೋದು. ಬೇಕಂದ್ರೆ ಸ್ವಲ್ಪ ಲೆಮನ್ ಕೂಡ ಹಿಂಡ್ಕೊಬೋದು ಈ ಟೈಮ್ನಾಗ ನೀವು, ಒಂದು ಲೆಮನ್ನು. ನೋಡಿರಿ, ಈ ರೀತಿ ಕುದಿ ಬರುವಾಗ ಕುಕ್ಕರ್ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ತೊಗೊಂಡ್ರೆ ಸಾಕಾಗ್ತದೆ ನೋಡಿ. ಜಾಸ್ತಿ ಏನು ಬೇಡ, ಸಣ್ಣ ಉರಿಟ್ಟು ಒಂದು ವಿಸಿಲ್ ಬಂದರೆ ಸಾಕು. ನೋಡಿ, ಸೂಪರಾದ ಪಿರಂಜಿ ಅನ್ನ ರೆಡಿ ಆಯಿತು. ಕುಕ್ಕರ್ ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ, ಸಖತ್ತಾಗಿ ಬಂದಿದೆ. ಹಾಗೆ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದಾಗೆ ಘಮ ಘಮ ಅಂತ ಇದೆ. ನೋಡಿ ಯಾವ ಥರ ಬಂದಿದೆ, ಉದುರುದ್ರಾಗಿ ಅಷ್ಟು ಮಸ್ತಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿದ್ರಲ್ಲ, ಪಿರಂಜಿ ಅನ್ನ ಸುಲಭವಾಗಿ ಸುಲಭವಾಗಿ ಮನೆಯಲ್ಲೇ ಯಾವ ಥರ ಮಾಡೋದಂತ, ಹೋಟೆಲ್ಗಳಲ್ಲಿ ತಿನ್ನೋಕ್ಕಿಂತ ನಾವು ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದಂತ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಪ್ಲೇಟಿಗೆ ಕೂಡ ಸೈಡಿಗೆ ಉಪ್ಪಿನಕಾಯಿ ಮತ್ತು ನಿಂಬೆಹಣ್ಣು ಕಟ್ ಮಾಡಿಟ್ಟಿದ್ದೀನಿ. ಅದರೊಟ್ಟಿಗೆ ಹಾಗೆ ಹಾಕ್ಕೊಂಡು ತಿಂತಾಯಿದ್ರೆ ಇದ್ರೊಟ್ಟಿಗೆ ಎಂಥ ಸಹ ಬೇಡ, ಅಷ್ಟು ಚೆನ್ನಾಗಿರ್ತೈತಿ. ನೀವು ಟ್ರೈ ಮಾಡಿದರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ, ಅಷ್ಟು ಚೆನ್ನಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿ. ನೋಡಿದ್ರಲ್ಲ ಯಾವ ಥರ ಮಾಡ್ಕೊಳ್ಳೋದಂತ, ಸೂಪರಾಗಿ ಬಂದಿದೆ. ಹಾಗೆ ಇಟ್ಟರೆ ನೋಡಿ ಬಾಯಲ್ಲಿ ಅಷ್ಟು ಮೆತ್ತಗೆ ಅಷ್ಟು ಚೆನ್ನಾಗಿ ಬಂದಿದೆ ಅನ್ನ.